ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕದಲ್ಲಿ ಪ್ರಾಚೀನ ಕನ್ನಡದ ಕಾವ್ಯದಲ್ಲಿ ತುಂಬಾ ಮುಖ್ಯವಾಗಿರುವಂಥ ಒಂದು ಕಾವ್ಯ ಅಮೃತಮತಿ ಪ್ರಸಂಗ. ಅದನ್ನು ಇವತ್ತು ನಾವು ತಿಳ್ಕೊಳ್ಳುವ. ಯಶೋಧರ ಚರಿತೆಯಿಂದ ಆಯ್ಕೆ ಮಾಡಿಕೊಂಡಿರುವಂಥದ್ದು ಜನ್ನ ಬರೆದಿರುವಂತಹ ಅಮೃತಮತಿ ಪ್ರಸಂಗವನ್ನು ತಿಳ್ಕೊಳ್ಳುವ. ಪುಟ ಸಂಖ್ಯೆ ನಲವತ್ತರಲ್ಲಿದೆ. ಅಮೃತಮತಿ ಪ್ರಸಂಗದಲ್ಲಿ ಮೊದಲಿಗೆ ಇಲ್ಲಿ ನಾವು ಅರ್ಥವನ್ನು ಸರಿಯಾಗಿ ಕಲಿತುಕೊಳ್ಳಿ. ಗುರುತು ಹಾಕಿಕೊಂಡಿರುವಂತಹ ಅರ್ಥ ತುಂಬಾ ಮುಖ್ಯವಾಗಿರುವಂಥದ್ದು. ಅದನ್ನು ಅದು ರಿಪೀಟ್ ಆಗಿ ಬಂದಿರುವಂತಹ ಅರ್ಥ, ಅದರಿಂದ ಅದನ್ನು ಸರಿಯಾಗಿ ಬಾಯ್ಪಾಠ ಮಾಡಿ ಆದರೂ ಕಲಿತ್ಕೊಳ್ಳಿ. ಉಳಿದಿರುವಂಥದ್ದನ್ನು ಒಂದೆರಡು ಸಲ ಓದ್ಕೊಳ್ಳಿ, ಆವಾಗ ನೆನಪಲ್ಲಿ ಇರುವಂಥದ್ದನ್ನು ಬರೀಲಿಕ್ಕೆ ಆಗ್ತದೆ. ಬದಗಂ ಅಂದರೆ ಕ್ಷುದ್ರ ಸೇವಕ, ಬಾಳ ಅಂದರೆ ಕತ್ತಿ, ಬೆಂಥರ ಅಂದರೆ ಪಿಶಾಚಿ, ಕುರಂಗ ಅಂದರೆ ಜಿಂಕೆ. ಈ ರೀತಿಯಾಗಿ ಓದ್ತಾ ಹೋಗಿ ಒಂದೆರಡು ಸಲ ಅದನ್ನು ಓದಿದಾಗ ಆ ಅರ್ಥ ನೆನಪಲ್ಲಿ ಉಳಿತದೆ. ಇನ್ನು ಸಂದರ್ಭ ಸ್ವಾರಸ್ಯವನ್ನು ಕೂಡ ಹಾಗೆ ಅವರು ಕೊಟ್ಟಿರುವಂತಹ ಸಂದರ್ಭ ಸ್ವಾರಸ್ಯವನ್ನು ಒಂದೆರಡು ಸಲ ಓದಿಕೊಳ್ಳಿ ಸ್ನೇಹಿತರೆ. ಅದು ಯಾವ ಕಾವ್ಯದಿಂದ ಬರ್ತದೆ ಎನ್ನುವಂತಹ ಒಂದು ಯೋಚನೆ ನಿಮಗೆ ಬರಲಿಕ್ಕೆ ಸಹಾಯ ಆಗ್ತದೆ. ಯಾವ ಕಾವ್ಯದಲ್ಲಿದೆ ಎನ್ನುವಂಥದ್ದನ್ನು ನೆನಪಲ್ಲಿ ಇಡಲಿಕ್ಕೂ ಕೂಡ ಸಹಾಯ ಆಗ್ತದೆ. ಆದ್ದರಿಂದ ಸಂದರ್ಭ ಸ್ವಾರಸ್ಯವನ್ನು ಇದರಲ್ಲಿರುವಂಥದ್ದನ್ನು ಓದ್ಕೊಳ್ಳಿ. ಇವಾಗ ನಾವು ಅಮೃತಮತಿ ಪ್ರಸಂಗ, ಇದರಲ್ಲಿ ಕವಿತೆಯ ಅನ್ನು ಸಂಪೂರ್ಣವಾಗಿ ಕೊಟ್ಟಿದ್ದಾರೆ. ಅದೆಲ್ಲವೂ ಕೂಡ ಹಳೆಗನ್ನಡದ ರೀತಿಯಲ್ಲಿರೋದ್ರಿಂದ ಅದನ್ನು ಓದಲಿಕ್ಕೂ ಕೂಡ ತುಂಬಾ ಕಷ್ಟ ಆಗ್ತದೆ, ಅದು ಅರ್ಥವೂ ಕೂಡ ಆಗುವುದಿಲ್ಲ. ಸಾಧ್ಯ ಆದರೆ ನೀವು ಅದನ್ನು ನೋಡಿಕೊಳ್ಳಿ. ಅಂದರೆ ನಾನೀಗ ಅದರ ಸಾರಾಂಶವನ್ನು, ಕಥೆಯನ್ನು ಹೇಳ್ತಾ ಹೋಗ್ತೇನೆ. ಅಂದರೆ ಅಮೃತಮತಿ ಪ್ರಸಂಗದಲ್ಲಿ ಏನಾಯಿತು ಅಂದರೆ, ಜೀವನದಲ್ಲಿ ಸರಿಯಾದ ಸ್ಮೃತಿ, ಕೌಶಲ್ಯ, ಮತಿಗಳನ್ನು ಹೊಂದಿದ್ದು ವ್ಯವಹರಿಸಿದರೆ ಅವರನ್ನು ಪ್ರಜ್ಞಾವಂತರಂತ ಹೇಳ್ತಾರೆ. ಈಗ ನಮ್ಮ ಜೀವನದಲ್ಲಿ ಕೂಡ ಹಾಗೆ ನಮ್ಮಲ್ಲಿ ಸ್ಮೃತಿ ಕೌಶಲಗಳಿರಬೇಕು, ಮತಿ, ನಮ್ಮತನದಲ್ಲಿ ನಮಗೆ ಮತಿ ಇರಬೇಕು ಅಂತ ಹೇಳ್ತಾರೆ. ನಿಮಗೆ ಮತಿ ಇಲ್ವಾ ಅಂತ ಕೇಳ್ತಾರೆ ನೋಡಿ. ಪ್ರಜ್ಞೆಯಾಗಲಿ ಮೌಲ್ಯಗಳಾಗಲಿ ಇಲ್ಲದೆ ಹೋದರೆ ಏನಾಗ್ತದೆ? ನರಕಕ್ಕೆ ಹೋದಂತಹ ಅಮೃತಮತಿಯ ಕಥೆಯನ್ನು ಜನ್ನ ಇಲ್ಲಿ ನಿರೂಪಿಸುವಂಥದ್ದನ್ನು ಕಾಣ್ಬೋದು. ಜೀವನದಲ್ಲಿ ಸರಿಯಾದ ಸ್ಮೃತಿ ಕೌಶಲ ಬೇಕು, ಮತಿಗಳನ್ನು ಹೊಂದಿದ್ದು ವ್ಯವಹರಿಸಬೇಕು ಎನ್ನುವಂಥ ವಿಷಯವನ್ನು ಈ ಒಂದು ಕಾವ್ಯದಲ್ಲಿ ವಿವರಿಸ್ತಾ ಇದ್ದಾರೆ. ಪ್ರಜ್ಞೆ ಬೇಕು, ನಮ್ಮ ಮೌಲ್ಯಗಳು ಬೇಕು. ಇಲ್ಲದಿದ್ದರೆ ಪ್ರಜ್ಞೆಯಾಗಲಿ ಮೌಲ್ಯಗಳನ್ನಾಗಲಿ ಇಟ್ಟುಕೊಳ್ಳದೆ ಪಾತಕಗಳನ್ನೇ ಮಾಡಿ ನರಕಕ್ಕೆ ಹೋದಂತಹ ಅಮೃತಮತಿ ಕಥೆಯನ್ನು ಜನ್ನ ವಿವರಿಸ್ತಾರೆ. ಯಾವ ರೀತಿಯ ಪ್ರಸಂಗವಿದು? ಇದು ಯಶೋಧರ ಚರಿತೆಯಲ್ಲಿನ ಅತಿ ಮುಖ್ಯವಾದ ಪ್ರಸಂಗ.
ಅಮೃತಮತಿ ಎನ್ನುವಳು ರಾಣಿಯಾಗಿದ್ದವಳು. ಯಶೋಧರನನ್ನು ಪತಿಯಾಗಿ ಪಡೆದಿದ್ದಳು. ಆತ ರೂಪವಂತ. ಯಾರು? ಯಶೋಧರ. ಯಶೋಧರ ರಾಜ, ಅಮೃತಮತಿ ರಾಣಿ. ಅಮೃತಮತಿ ಯಶೋಧರನ ರಾಣಿ. ಯಶೋಧರ ತುಂಬಾ ರೂಪವಂತ, ಗುಣವಂತ, ಧೈರ್ಯವಂತ ಕೂಡ. ಅವನಲ್ಲಿ ಯಾವುದೇ ರೀತಿಯ ಒಂದು ಒಂದು ರೀತಿಯ ಋಣಾತ್ಮಕ ವಿಷಯವಿರಲಿಲ್ಲ. ರೂಪದಲ್ಲಿ ರೂಪವಂತ, ಗುಣದಲ್ಲಿ ಗುಣವಂತ, ಧೈರ್ಯದಲ್ಲಿ ಧೈರ್ಯವಂತನಾದಂತಹ ರಾಜನಾಗಿದ್ದ. ಹೀಗಿದ್ದರೂ ಕೂಡ ಏನಾಯಿತು? ಹೀಗಿದ್ದರೂ ಕೂಡ ಅವನ ರಾಜ್ಯದಲ್ಲಿ ಇದ್ದಂತಹ ಒಬ್ಬ ಮಾವುತನಿಗೆ ಅಮೃತಮತಿ ಮನಸೋತ್ತಾಳೆ, ಮನ ಕೊ ಮನಸ್ಸು ಕೊಡ್ತಾಳೆ. ಆ ರಾಜ್ಯದಲ್ಲೇ ಇದ್ದಂತಹ ಒಬ್ಬ ಅಷ್ಟವಕ್ರನಿಗೆ ಆಕೆ ಮನಸೋಲ್ತಾಳೆ. ನಾನು ಯಾವುದೇ ರೀತಿಯ ಒಂದು ವಿಷಯವನ್ನು ಹೇಳ್ತಾ ಇದ್ದೇನೆ ಅಂತಾಗುವಾಗ ನೀವು ಆ ಒಂದು ವಿಷಯವನ್ನು ಕಣ್ಣು ಮುಚ್ಚಿ ಆ ಒಂದು ಪ್ರಸಂಗ ಕೇಳಬೇಕು ಸ್ನೇಹಿತರೆ. ಆವಾಗ ನಿಮಗೆ ಅದು ಸದಾ ನೆನಪಲ್ಲಿರ್ತದೆ. ಯಾವುದೇ ಒಂದು ಕಥೆಯನ್ನು ನಾನು ತಿಳಿಸ್ತಾ ಇದ್ದೇನೆ ಅಂತಾದರೆ ಸಂಪೂರ್ಣವಾಗಿ ನೀವು ಆ ಒಂದು ಕಲ್ಪನಾ ಲೋಕಕ್ಕೆ ಹೋಗಬೇಕು. ಕಲ್ಪನಾ ಲೋಕ, ಇಮ್ಯಾಜಿನೇಷನ್, ನಿಮ್ಮದೇ ಆದ ಇಮ್ಯಾಜಿನೇಷನ್. ಈಗ ನಾನು ಅಮೃತಮತಿಯ ಬಗ್ಗೆ ಹೇಳ್ತಾ ಇದ್ದೇನೆ ಅಂತೇಳಿದರೆ ಸುರಸುಂದರಿಯಾದಂಥ ಅಮೃತಮತಿ ಅಂದರೆ ನಿಮ್ಮ ಕಲ್ಪನೆಯ ಲೋಕದಲ್ಲಿ ಬರಬೇಕು. ಒಬ್ಬಳು ಸುಂದರಿಯಾದಂತಹ ರಾಣಿಯನ್ನು ಕಲ್ಪನೆಗೆ ತಗೊಳ್ಬೇಕು. ಆ ಒಂದು ಕಲ್ಪನೆಯ ಜೊತೆಗೆ ಈ ಕಥೆಯನ್ನು ಕೇಳಿದಾಗ ಆ ಕತೆ ಸಹ ನಮಗೆ ಯಾವತ್ತೂ ನೆನಪಲ್ಲಿರ್ತದೆ. ಪರೀಕ್ಷೆಯ ಎಷ್ಟೋ ದಿವಸ ಮೊದಲು, ಒಂದು ವರ್ಷ ಮೊದಲು ಆದರೂ ಈ ಕಥೆಯನ್ನು ಒಮ್ಮೆ ಕೇಳಿದರೆ ಸಾಕು, ಆ ಒಂದು ಯೋಚನೆಯಲ್ಲಿ ಅಂದರೆ ಇಮ್ಯಾಜಿನೇಷನಲ್ಲಿ, ನಿಮ್ಮದೇ ಒಂದು ಕಲ್ಪನಾ ಲೋಕದಲ್ಲಿ ಆ ಒಂದು ಕಥೆಯನ್ನು ಸರಿಯಾಗಿ ಕೇಳಿಕೊಂಡ್ರೆ ಎಷ್ಟು ವರ್ಷ ಆದರೂ ಕೂಡ ಆ ಕತೆ ಯಾವತ್ತೂ ಮರೆತು ಹೋಗೋದಿಲ್ಲ. ಇದು ನನ್ನ ಸ್ವ ಅನುಭವದಲ್ಲಿ ನಾನು ನಿಮಗೆ ಹೇಳ್ತಾ ಇರುವಂಥದ್ದು ಸ್ನೇಹಿತರೆ. ಸ್ವಲ್ಪ ಅರ್ಥ ಮಾಡಿಕೊಳ್ಳಿ, ಯೋಚನೆ, ನಿಮ್ಮದೇ ಒಂದು ಕಲ್ಪನೆಯಲ್ಲಿ ನೀವು ಆ ಒಂದು ಕಥೆಯನ್ನು ತಗೊಂಡು ಹೋಗಿ, ಆವಾಗ ಯಾವತ್ತೂ ಆ ಕತೆ ನೆನಪಲ್ಲಿರ್ತದೆ. ಇವಾಗ ನಾವು ಕತೆಗೆ ಹೋಗುವ. ಸುಂದರವಾದಂತಹ ರಾಣಿ ಇಲ್ಲಿ ಅಮೃತಮತಿ. ರಾಜ ಯಶೋಧರ ಕೂಡ ಹಾಗೆಯೇ ರೂಪವಂತ, ಗುಣವಂತ, ಧೈರ್ಯವಂತ. ಆದರೆ ಹೀಗಿದ್ದರೂ ಕೂಡ ಏನಾಯಿತು? ರಾಜ್ಯದಲ್ಲಿಯೇ ಇದ್ದಂತಹ ಒಬ್ಬ ಅಷ್ಟವಕ್ರ ಇರ್ತಾನೆ. ಅವನು ಮಾವುತ, ಆ ರಾಜನ ಆಸ್ಥಾನದ ಮಾವುತ ಆಗಿದ್ದ, ಆನೆಯನ್ನು ನೋಡಿಕೊಳ್ಳುವಂತಹ ಮಾವುತ ಆಗಿದ್ದ. ಆದರೆ ಅವನು ಅಷ್ಟವಕ್ರವಾಗಿದ್ದ. ಅಂದರೆ ಅಷ್ಟವಕ್ರ ಅಂದರೆ ಏನು? ಎಲ್ಲವೂ ಕೂಡ ವಕ್ರವನ್ನು ಹೊಂದಿರುವಂಥದ್ದು. ಅವನ ಶರೀರದಲ್ಲಿ ಕಣ್ಣು, ಮೂಗು, ಕಿವಿ ಯಾವುದೇ ಇರ್ಬೋದು, ಎಲ್ಲ ಕೂಡ ಸರಿಯಾದ ಕ್ರಮದಲ್ಲಿರಲಿಲ್ಲ, ಸರಿಯಾದ ಜಾಗದಲ್ಲಿ ಇರದೆ ಅಷ್ಟವಕ್ರನಾಗಿದ್ದ.
ಆಕೆ ಮನಸ್ಸೋತಳೆಂದರೆ ನಿಜಕ್ಕೂ ಇದು ಒಂದು ಆಲೋಚಿಸಬೇಕಾದಂತಹ ಸಂಗತಿ. ಇಲ್ಲಿ ರಾಣಿ ಅಮೃತಮತಿಯು ಆ ಅಷ್ಟವಕ್ರನನ್ನು ಪ್ರೀತಿಸ್ತಾಳೆ. ಒಬ್ಬ ಮಾವಾಟಿಕನ ಹಾಡು ಆಕೆಯ ಚಿತ್ತವನ್ನೇ ಕಲಕಿ ಬಿಡ್ತದೆ. ಅವನು ಹಾಡನ್ನು ಹಾಡುವಂಥ ಹಾಡುಗಾರ ಕೂಡ ಆಗಿದ್ದ. ಯಾರು? ಅಷ್ಟವಕ್ರ ಅಂದರೆ ಇಲ್ಲಿ ಮಾವುತ. ಅವನು ಹಾಡಿದ ಹಾಡಿಗೆ ಮಾ ಮರುಸೋತ ಮರುಳಾದಂತಹ ಅಮೃತಮತಿಯು ಅವನ ಪ್ರೀತಿಗೆ ಸೋಲ್ ಸೋಲ್ತಾಳೆ. ಮನಸೋಲುವಂಥದ್ದು ಅಂತ ಹೇಳ್ತಾರಲ್ಲ, ಆಗ್ತದೆ. ಈ ಪ್ರಸಂಗವನ್ನು ಜನ್ನ ವೈರಾಗ್ಯ ಹುಟ್ಟುವ ಕಾರಣಕ್ಕಾಗಿ ಬಳಸಿಕೊಂಡಿದ್ದಾನೆ ಕೂಡ. ಅವನು ಹಾಡಿದಂತಹ ಗೀತೆಯ ಧ್ವನಿಯನ್ನು ಕೇಳಿ ಅಮೃತಮತಿ ಸೋತು ಬಿಡ್ತಾಳೆ. ಅವನ ಜೊತೆಗೆ ಮಾತನಾಡಲು ಹೋಗ್ತಾಳೆ, ಅವನ ಜೊತೆಗೆ ಗೆಳೆತನವನ್ನು ಮಾಡ್ತಾಳೆ. ಪ್ರತಿ ದಿವಸ ಅವನ ಅವನ ಜೊತೆಯೇ ಕಳೆಯುವಂತಹ ಸಮಯ ಕೂಡ ಆಗ್ತದೆ. ಇಲ್ಲಿ ಸುಂದರಿಯಾದಂತಹ ರಾಣಿ ಅಮೃತಮತಿಯ ದೂತಿ ಸೇವಕಿ ಇರ್ತಾಳಲ್ಲ, ಅವಳು ಹೇಳ್ತಾಳೆ, ನೋಡಿ ರಾಣಿ, ಅಸಹ್ಯಕರವಾದ ರೂಪವನ್ನು ಅವಳು ವಿವರಿಸ್ತಾಳೆ. ಅಮೃತಮತಿಗೆ ಅಸಹ್ಯವಾಗುವುದಿಲ್ಲ, ಅವಳಿಗೆ ರೂಪ ಮುಖ್ಯವಾಗಿರುವುದಿಲ್ಲ, ಅವನ ಆ ಒಂದು ಸಂಗೀತದ ಕಲೆ ಇಷ್ಟವಾಗಿರ್ತದೆ. ಅದ ನಂತರದ ಅವಳು ಪ್ರೀತಿಯಲ್ಲಿ ಮುಳುಗ್ತಾಳೆ. ನಂತರ ಒಂದು ದಿವಸ ಅವಳು ತಡವಾಗಿ ಹೋದುದಕ್ಕಾಗಿ ಬಡಿದ ಆ ಮಾವಾಟಿಕನ ಕಾಲ ಮೇಲೆ ಬಿದ್ದು ಕ್ಷಮೆಯನ್ನು ಕೂಡ ಕೇಳ್ತಾಳೆ. ಪ್ರತಿ ದಿವಸ ರಾತ್ರಿ ಹೋಗ್ತಾ ಇದ್ಲು. ರಾಜ ಮಲಗಿದ ನಂತರ ಇವಳು ಆ ಮಾವುತನ ಮನೆಗೆ ಹೋಗ್ತಾ ಇದ್ಲು. ಒಂದು ದಿವಸ ತಡವಾಗಿ ಹೋಗಿದ್ದಾಳೆ ಅಂತ ಹೇಳಿ ಮಾವುತ ಅವನಿ ಅವಳಿಗೆ ರಾಣಿಗೆ ಹೊಡಿತಾನೆ. ಹೊಡೆದು ಹೇಳ್ತಾನೆ, ಯಾಕೆ ತಡವಾಗಿ ಬಂದಿರುವೆ ಅಂತ ಕೇಳಿದಾಗ ಅಮೃತಮತಿ ಕ್ಷಮೆ ಕೇಳ್ತಾಳೆ. ಪ್ರಪಂಚದ ಗಂಡಸರೆಲ್ಲ ನನಗೆ ಸೋದರರಿಂದಾಗ ಯಶೋಧನ ಪ್ರಜ್ಞಾವಂತ ಮನಸ್ಸಿಗೆ ಆಘಾತವಾಗ್ತದೆ. ಹೇಗೆ ಇಲ್ಲಿ ಆಘಾತವಾಗ್ತದೆ ಎನ್ನುವಂಥ ಪ್ರಶ್ನೆ ನಿಮಗೆ ಬರ್ತದೆ. ಇಲ್ಲಿ ಯಶೋಧರ ಒಂದು ದಿವಸ ರಾಜನಿಗೂ ಕೂಡ, ಯಶೋಧರ ರಾಜನಿಗೆ ಒಂದು ಡೌಟ್ ಬರ್ತದೆ. ಅಂದರೆ ಅವನು ಮಲಗಿದ ನಂತರ ಇವಳು ಪ್ರತಿ ದಿವಸ ಹೋಗ್ತಾಳೆ ಎನ್ನುವಂತಹ ಒಂದು ಡೌಟಲ್ಲಿ ಅವನೇನು ಮಾಡ್ತಾನೆ ಅಂದರೆ, ಒಂದು ಒಂದು ದಿವಸ ಅವಳ ಹಿಂದೆಯೇ ಹೋಗಿ ಹಿಂಬಾಲಿಸ್ತಾನೆ. ಹಿಂಬಾಲಿಸಿ ನೋಡಿದಾಗ ಮಾವುತನ ಮನೆಗೆ ಹೋಗುವುದು ಕಾಣ್ತದೆ. ಆ ಮಾವುತನ ಮನೆಯ ಕಿಟಕಿಯಿಂದ ನಿಂತು ನೋಡಿದಾಗ ಅವಳು ಕಾಲಿಗೆ ಬೀಳುವಂಥದ್ದು, ಅವನು ಹೊಡೆಯುವಂಥದ್ದು, ಅವಳು ನೀ ಅನುಮಾನ ಪಡೆದಿರೋ ಅನುಮಾನ ಸಂಶಯ ಉಂಟಾಗ್ತದೆ. ರಾಜನಿಗೆ ಕೂಡ ಸಂಶಯ ಉಂಟಾದಾಗ ಹಿಂದೆ ಬಂದು ನೋಡಿರುವಂಥದ್ದು. ಈಗ ಮಾವುತನಿಗೆ ಸಂಶಯ ಬಂದಾಗ ಮಾವುತ ಹೇಳ್ತಾನೆ, ಯಾಕೆ ತಡವಾಗಿ ಬರ್ತಾ ಇದೆಯಾ, ಯಾಕೆ ಬರ್ತಾ ಇಲ್ಲ ಅಂತ ದರ್ಪ ತೋರಿಸ್ತಾನೆ. ಆವಾಗ ರಾಣಿ ಹೇಳ್ತಾನೆ, ಈಗ ಪ್ರಪಂಚದಲ್ಲಿರುವವರೆಲ್ಲರೂ ನನ್ನ ಸಹೋದರರು, ಅಂದರೆ ಅಂದರೆ ತನ್ನ ಗಂಡನಾದಂತಹ ರಾಜನಾದಂಥ ಯಶೋಧರ ಕೂಡ ಸೋದರ ಎನ್ನುವಂಥ ಅರ್ಥದಲ್ಲಿ ಅವಳು ಹೇಳ್ತಾಳೆ. ಅದನ್ನು ಕೇಳಿ ರಾಜನಾದಂಥ ಯಶೋಧರನಿಗೆ ತುಂಬಾ ಆಘಾತವಾಗ್ತದೆ, ತುಂಬಾ ದುಃಖ ಕೂಡ ಆಗ್ತದೆ.
ಅವರನ್ನು ಕೊಲ್ಲದೆ ಮುಕ್ತಿಯೆಡೆಗೆ ಆಲೋಚಿಸುವ ಉತ್ತಮ ವ್ಯಕ್ತಿಯಾಗಿ ಯಶೋಧರ ಕಾಣಿಸ್ತಾನೆ. ಯಶೋಧರನಿಗೆ ಆಗಲೇ ಅವರನ್ನಿಬ್ಬರನ್ನು ಕೊಲ್ಲಬೇಕು ಅಂತ ಇತ್ತು, ಆದರೆ ಆ ರೀತಿಯಾಗಿ ಅವನು ಮಾಡದೆ ಅವನ ಉತ್ತಮ ವ್ಯಕ್ತಿತ್ವವನ್ನು ತೋರಿಸ್ತಾನೆ. ಅವಳನ್ನು ಪರೀಕ್ಷಿಸಬೇಕೆಂದೇ ರಾಜ ಮರುದಿನ ಅವಳನ್ನು ನೈದಿಲೆಯ ಹೂವಿನಿಂದ ಹೊಡೆದರೆ ಅದನ್ನು ಸಹಿಸದ ಅಮೃತಮತಿ ಮೂರ್ಛೆ ಹೋಗುತ್ತಾಳೆ. ಇಂದು ನಿನಗೆ ಬಂದ ಸಾವು ಹೇಗೋ ದೈವದಿಂದ ಪರಿಹಾರವಾಯಿತು, ಆದರೆ ಈ ನೈದಿಲೆಯ ನಿನಗೆ ಶಾಪವಾಯಿತು ಎಂದು ಸೂಕ್ಷ್ಮವಾಗಿ ಹಿಂದಿನ ರಾತ್ರಿಯ ಸಂಗತಿಯನ್ನು ಯಶೋಧರ ಸೂಚಿಸಿದಾಗ ಅಮೃತಮತಿಗೆ ಅದರ ಅರಿವಾಗುತ್ತದೆ. ಇಲ್ಲಿ ರಾತ್ರಿ ಏನಾಯಿತು? ಯಶೋಧರ ರಾಜ ಸಂಶಯಗೊಂಡು ರಾಣಿಯ ಹಿಂದೆ ಹಿಂಬಾಲಿಸಿದಾಗ ಅವನಿಗೆ ಒಂದು ದೃಶ್ಯ ಕಾಣುತ್ತದೆ. ಅದರಲ್ಲಿ ಮಾವುತನ ಜೊತೆಗಿರುವಂಥದ್ದು. ಮಾವುತ ಯಾಕೆ ತಡವಾಯಿತು ಎಂದು ಕೇಳಿದಾಗ, ಪ್ರಪಂಚದ ಹುಡುಗರೆಲ್ಲರೂ ನನ್ನ ಗಂಡಸರೆಲ್ಲರೂ ನನ್ನ ಸಹೋದರರೆಂದು ಹೇಳಿದಾಗ ಯಶೋಧರ ದುಃಖ ಆಘಾತ ಎಲ್ಲ ಆಗ್ತದೆ. ಅಂತಹ ಸಂದರ್ಭದಲ್ಲಿ ಅವನು ಅವರನ್ನಿಬ್ಬರನ್ನು ಏನೂ ಮಾಡದೆ ಸುಮ್ಮನೆ ಮನೆಗೆ ಅರಮನೆಗೆ ಬರ್ತಾನೆ. ಅದ ನಂತರದಲ್ಲಿ ಮರುದಿವಸ ಏನು ಮಾಡ್ತಾನೆ ಅವನು ಅಂದರೆ, ನೈದಿಲೆಯ ಹೂವಿನ ಕಡೆ ಇರ್ತದಲ್ಲ, ಅದರಿಂದ ಹೊಡಿತಾನೆ. ಆಗ ಅವಳಿಗೆ ತಲೆ ತಿರುಗಿ ಬೀಳುವಂಥದ್ದು. ಇಲ್ಲಿ ರಾಣಿಗೆ ಕೂಡ ಇಲ್ಲಿ ತಿಳಿತದೆ, ರಾಜನಿಗೆ ಗೊತ್ತಾಗಿದೆ, ಸಂಶಯ ಬಂದಿದೆ ಅಂತ ಹೇಳಿ. ಆಗ ರಾಜ ಹೇಳ್ತಾನೆ, ಅವನು ನಿನ್ನೆ ಹೊಡೆದಿದ್ದಾನಲ್ಲ ಕೈಯಲ್ಲಿ, ಅಷ್ಟು ವಿಪರೀತವಾಗಿ ಹೊಡೆದಿದ್ದಾನಲ್ಲ, ಅವಾಗಲೇ ನಿನಗೆ ಸಾವು ಬರಬೇಕಿತ್ತು, ಆದರೆ ದೇವರು ನಿನಗೆ ಈ ಒಂದು ನೈದಿಲೆಯ ಹೂವಿನ ಹೊಡೆತದಿಂದ ಮೂರ್ಛೆ ಹೋಗುವಂತಹ ಒಂದು ಪರಿಸ್ಥಿತಿ ಬಂದಿದೆ ಅಂತ ಹೇಳಿದಾಗ ಅಮೃತಮತಿಯು ಕೂಡ ಅರಿವಾಗ್ತದೆ. ಇದಾದ ನಂತರ ಯಶೋಧರ ರಾಜ ಏನು ಮಾಡ್ತಾನೆ, ನೇರವಾಗಿ ತಾಯಿಗೆ ಹೇಳಲಿಕ್ಕೆ ಅವನಿಗೆ ಧೈರ್ಯ ಇರುವುದಿಲ್ಲ. ತಾಯಿಯ ಬಳಿಗೆ ಸೂಕ್ಷ್ಮವಾಗಿ ಹೇಳ್ತಾನೆ, ಅಮ್ಮ, ಕನಸಿನ ರೂಪದಲ್ಲಿ ಹೊಂದಾವರೆ ಕೊಳದ ಹಂಸ ಕೊಳೆತ ತಾವರೆಯ ಕೊಳದಲ್ಲಿ ಆಡ್ತಾ ಇದೆ ಅಮ್ಮ, ಏನು ಮಾಡಲಿ, ನನ್ನ ಕನಸಿನ ರೂಪದಲ್ಲಿ ಅದು ಬಂದಿದೆ ಅಂತ ಹೇಳಿದಾಗ ತಾಯಿ ಕೂಡಲೇ ಹೇಳ್ತಾಳೆ, ಬಲಿಯನ್ನು ಕೊಡಲು ಹೇಳ್ತಾಳೆ. ಒಂದು ಕೋಳಿಯ ಬಲಿಯನ್ನು ಕೊಡಬೇಕು ನೀನು. ಕೋಳಿಯ ಚಂದವನ್ನು ನೋಡಿ ಬೆಂತ ಬೆಂತರ ಸೇರುವಂತಹ ಒಂದು ಸನ್ನಿವೇಶ ಕೂಡ ಬರ್ತದೆ. ಅಂದರೆ ಇಲ್ಲಿ ರಾಜ ಇಷ್ಟೆಲ್ಲ ನಡೆದೋಯ್ತಲ್ವ, ಇಲ್ಲಿ ರಾಜನಿಗೆ ತನ್ನ ಹೆಂಡತಿ ಬೇರೆಯವರ ಜೊತೆ ಪ್ರೀತಿಸ್ತಾ ಇದ್ದಾಳೆ, ಬೇರೆಯವರ ಜೊತೆ ಇದ್ದಾಳೆ ಅಂತ ತಿಳ್ಕೊಂಡ ನಂತರ ಅವನಿಗೆ ಎಷ್ಟು ದುಃಖ ಆಗಿರಬೇಡ ಹೇಳಿ. ಆಗ ಯಶೋಧರು ಯಶೋಧರ ಅದನ್ನು ನೇರವಾಗಿ ತನ್ನ ತಾಯಿಗೆ ತಿಳಿಸೋದಿಲ್ಲ. ಅವನು ತಾಯಿಗೆ ಹೇಳ್ತಾನೆ, ಅಮ್ಮ, ನಿನ್ನೆ ನನಗೆ ಒಂದು ಕನಸಿನಲ್ಲಿ ಏನು ಬಂತು ಗೊತ್ತಾ, ಒಂದು ಹೊಂದಾವರೆ ಕೊಳದ ಹಂಸ, ಅಂದರೆ ಚಿನ್ನದ ಕೊಳದ ಒಂದು ಹಂಸ ಕೊಳೆತ ತಾವರೆಯ ಕೊಳದಲ್ಲಿದೆ, ಏನು ಮಾಡಲಿ ನಾನು ಇದಕ್ಕೆ ಅಂತ ಕೇಳಿದಾಗ ತಾಯಿ, ನೀನೊಂದು ಕೋಳಿ ಕೋಳಿಯನ್ನು ಬಲಿ ಕೊಡು, ಯಾಕಂದರೆ ಈ ರೀತಿಯ ಕನಸೆಲ್ಲ ಬರ್ತಾ ಇದೆ ಅಲ್ವಾ, ಅದಕ್ಕೋಸ್ಕರ ಒಂದು ಕೋಳಿಯನ್ನು ಬಲಿ ಕೊಡುವ ಅಂತ ಹೇಳಿದಾಗ ಅದೇ ರೀತಿ ಅವನಿಗೆ ಕೋಳಿಯನ್ನು ಬಲಿ ಕೊಡಲಿಕ್ಕೆ ಮನಸ್ಸಿರೋದಿಲ್ಲ, ಒಂದು ಜೀವವನ್ನು ತೆಗಿಲಿಕ್ಕೆ ಅವನಿಗೆ ಮನಸ್ಸಿರೋದಿಲ್ಲ. ಆಗ ಹೇಳಿದಾಗ ಅವನು ಅಮ್ಮ ಹೇಳ್ತಾರೆ, ನೋಡು, ನೀನು ಒಂದು ಹಿಟ್ಟಿನಿಂದ ಕೋಳಿಯನ್ನು ಮಾಡಿ ಅದನ್ನು ತಲೆಯನ್ನು ಕಟ್ ಮಾಡಬೇಕು ಅಂತ ಹೇಳ್ತಾಳೆ. ಅದೇ ರೀತಿ ಹಿಟ್ಟಿನಿಂದ ಗೋಧಿ ಹಿಟ್ಟಿನಿಂದಲೋ ಮೈದಾ ಹಿಟ್ಟಿನಿಂದ ಯಾವುದೋ ಒಂದು ಹಿಟ್ಟಿನಿಂದ ಕೋಳಿಯನ್ನು ಮಾಡಿ ಅದರ ತಲೆಯನ್ನು ತೆಗೆಯುವ ಅಂತ ಹೇಳಿ ಕೋಳಿಯನ್ನು ಮಾಡ್ತಾನೆ. ಕೋಳಿಯನ್ನು ಇಟ್ಟಾಗ ಆ ಕೋಳಿಯ ಒಳಗೆ ಬೆಂತರ ಸೇರಿಕೊಳ್ತದೆ. ಬೆಂತರ ಅಂದರೆ ಏನು? ಪಿಶಾಚಿ. ಬೆಂತರ ಅಂದರೆ ಪಿಶಾಚಿ. ಬೆಂತರ ಸೇರಿಕೊಳ್ಳುವಂಥದ್ದು. ಕೋಳಿಯ ಒಳಗೆ ಬೆಂತರ ಸೇರಿಕೊಳ್ತದೆ, ಪಿಶಾಚಿ ಸೇರಿಕೊಳ್ತದೆ. ಮರುದಿವಸ ಆ ಕೋಳಿಯ ತಲೆಯನ್ನು ಕಟ್ ಮಾಡಿದಾಗ ಆ ಪಿಶಾಚಿ ಬೊಬ್ಬೆ ಹಾಕ್ತದೆ, ಅಯ್ಯೋ ಅಮ್ಮ ಅಂತ ಹೇಳಿ ಬೊಬ್ಬೆ ಹಾಕಿದಾಗ ಯಶೋಧರನಿಗೆ ತುಂಬಾ ನೋವಾಗ್ತದೆ. ಯಶೋಧರನು ಒಂದು ಅವನಿಗೆ ತುಂಬಾ ದುಃಖ ಅನ್ನಿಸ್ತದೆ, ಹಿಂಸೆ ಅನ್ನಿಸ್ತದೆ. ಆಗ ಯಶೋಧರನು ಅವನ ಮನಸ್ಸಿಗೆ ತುಂಬ ದುಃಖ ಆದಾಗ ದುಃಖ ಆಗ್ತದೆ ಈ ವಿಷಯದಿಂದಾಗಿ. ಅದರ ನಂತರದಲ್ಲಿ ಯಶೋಧರ ಏನು ಮಾಡ್ತಾನೆ, ತನ್ನ ಎಲ್ಲ ಒಂದು ಐಶ್ವರ್ಯ, ಆಡಂಬರ, ಅರಮನೆ, ಚಿಹ್ನೆ, ಹೆಂಡತಿ ಎಲ್ಲವನ್ನು ಬಿಟ್ಟು ಅವನು ದೇಶಾಂತರ ಹೋಗುವಂಥದ್ದನ್ನು ಇಲ್ಲಿ ಕಾಣ್ಬೋದು. ಅವನು ಬಿಟ್ಟು ಹೋಗುವಂಥದ್ದು ಎಲ್ಲ ಬಿಟ್ಟು ಹೋಗ್ತಾನೆ. ಕೌಟುಂಬಿಕ ಸಂಘರ್ಷ ಸಂಗತಿಗಳನ್ನು, ಗಂಡು ಹೆಣ್ಣಿನ ಪ್ರೇಮದ ವಿಚಿತ್ರ ವಿನ್ಯಾಸಗಳನ್ನು ಕೂಡ ಈ ಕವಿತೆಯಲ್ಲಿ ಹೇಳಿರುವಂಥದ್ದನ್ನು ಕಾಣ್ಬೋದು. ಇವಿಷ್ಟು ಅಮೃತಮತಿಯ ಪ್ರಸಂಗದಲ್ಲಿ ಆಗಿರುವಂಥ ವಿಷಯ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.